ಹಾ ಹೇಳ್ರಪ್ಪ, ಹೇಳ್ರ.
ಒಂದೆರಡು ಪ್ರಶ್ನೆಗಳನ್ನು ವೀಕ್ಷಕರಿಂದ ತಗೊಳ್ಳಿ.
ನಮಸ್ಕಾರ ಸರ್, ಅರುಣ್ ಪರಮೇಶ್ವರ್ ಅಂತ ಹೇಳಿ.
ನಮಸ್ಕಾರ.
ಹಣ ಬಂದ ಹಣ ಬಂದ ಹಣ ಬಂದ.
ಪ್ರಕಾಶ್ ರಾಜ್ ಅವರು ಭಾರತೀಯನಾಗಿ ಭಾರತದ ಸಂಸ್ಕೃತವನ್ನು ಒಪ್ಕೊಳ್ಳದೆ, ಪದ ಸಂಸ್ಕೃತಿನ ಒಪ್ಕೊಳ್ಳದೆ
ಸಂಸ್ಕೃತಿ
ಓದದ್ ಕಲೀರಿ, ಅನ್ಎಜುಕೇಟೆಡ್ ಬಡೈತವ.
ಪದೇ ಪದೇ ಭಾರತದ ವಿರುದ್ಧವಾಗಿ ಹೇಳಿಕೆ ನೀಡ್ತಾ ಇರೋದು ಎಷ್ಟು ಸಮಂಜಸ?
ಉದಾಹರಣೆ
ಯಾವುದು ಉದಾಹರಣೆ?
ಒಂದು, ಮೊನ್ನೆ ಚಂದ್ರಯಾನದ ಬಗ್ಗೆ ನೀವು ಒಂದು ಟ್ವೀಟ್ ಮಾಡಿದ್ದೀರಿ, ಆ ಚಾಯ್ ವಾಲನ್ ತಗೊಂಬಂದು ಟ್ವೀಟ್ ಮಾಡಿದ್ದೀರಿ.
ಹೌದು,
ಅದು ಯಾವ ಯಾರ ಮಾಡೋಂಥ ಕೆಲಸ ಸರ್?
ಅದರ ಹಾಸ್ಯ ಪ್ರಜ್ಞೆ ನಿಮಗೆ ಅರ್ಥ ಆಯ್ತಾ?
ಇಡೀ ಅಲ್ಲ ಸರ್, ಇಡೀ ದೇಶ ಮೆಚ್ಚುವಂಥ ಕೆಲಸ ಇಸ್ರೋ ಮಾಡ್ತಾ ಇದೆ.
ಅಲ್ಲ, ಹೌದು,
ಅಂಥದ್ರಲ್ಲಿ ನೀವು ಅದನ್ನು ತದ್ವಿರುದ್ಧವಾಗಿ ಟ್ವೀಟ್ ಮಾಡ್ತೀರಾ ಅಂದರೆ ಅಲ್ಲಿಗೆ ಅರ್ಥ ಬೇಡ ಸರ್.
ನಾನು ತದ್ವಿರುದ್ಧವಾಗಿ ಮಾಡಲಿಲ್ವಲ್ಲ, ಅದು ಒಂದು ಹಾಸ್ಯ.
ಸೊ ಸರ್, ನೀವು ತದ್
ನೋಡಿ, ಒಂದು ನಿಮಿಷ, ನೀವು ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೋದು. ನಾನು ಒಂದು ಹಾಸ್ಯ ಹೇಳ್ತೀನಿ. ಇದೇ ನಮ್ಮ ಎರಡನೇ ಚಂದ್ರಯಾನ ಹೋಯಿತು, ವಿಫಲ ಆಯಿತು. ಆಗ ಒಬ್ಬರು ಟ್ವೀಟ್ ಮಾಡಿದ್ರು, ಒಂದು ರಾಜಕೀಯ ಪಕ್ಷದವರು. ನಾನು ಹೆಸರುಗಳು ಹೇಳಲ್ಲ, ಬೇಕಾಗಿಲ್ಲ ಅದು. ಹೋದ ತಕ್ಷಣ ನಾವು ಫಸ್ಟ್ ನೋಡಬೇಕಾಗಿರೋದು ಚಾಯ್ ವಾಲಾ. ಆಗ ಯಾಕೆ ಬರಲಿಲ್ಲ ಕೋಪ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಸರ್
ಆಗ ಯಾಕೆ ಬರಲಿಲ್ಲ ಕೋಪ? ಈಗ ಯಾಕೆ ಬರುತ್ತೆ ಕೋಪ?
ಅಲ್ಲ, ಆಗಲ್ಲ, ಏನಾಗಿದೆ?
ಅಲ್ಲ, ಸಿಂಪಲಾಗಿ ಹೇಳ್ತಾ ಇದ್ದೀನಿ ನಾನು. ಈಗ ಯಾಕೆ ಬರುತ್ತೆ?
ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಓಕೆ,
ನೀವು ಸಮಾನವಾಗಿರ್ಬೇಕಲ್ಲ. ಅದು ಪ್ರಕಾಶ್ ರೈ ಕೇಳ್ದ ಅನ್ನೋದು ನಿಮ್ಗೆ ಸಮಸ್ಯೆ
ಎಸ್, ಅಲ್ಲ ಸರ್, ಒಂದು ಒಂದು ನಿಮಿಷ ಒಂದು
ಅಲ್ಲಲ್ಲ, ಪ್ರಕಾಶ್ ರೈ ಅವ್ರು ಕೇಳಲಿ ಕೇಳಿದ್
ಅಲ್ಲ. ಪ್ರಕಾಶ್,
ನಿಮಿಷ ಒಂದು ನಿಮಿಷ.
ಜನ್ಮಕ್ಕೆ ಇಬ್ಬರು ಬಿಜಿ ಆಗಿರ್ಬೇಕಾದ್ರೆ ಮಧ್ಯದಲ್ಲಿ ಮೂಗ್ ತೋರ್ಸೋದ್ ಬಿಟ್ಬಿಡು.
ನಾನು ಇಸ್ರೋ ಬಗ್ಗೆ ಮಾತಾಡಲಿಲ್ಲ ಅದರಲ್ಲಿ.
ಇದು ಇದು ಇದು
ನಮಗೆ ಇವಾಗ ಧೋನಿ ಅವರು ನಮಗೆ ವರ್ಲ್ಡ್ ಕಪ್ ಗೆದ್ದರು. ಆಗ ಮಿಸ್ಬಾ ಅನ್ನೋನು ಒಂದು ಪಾಕಿಸ್ತಾನಿ ಕ್ರಿಕೆಟ್ರು ಒಂದು ಸಿಕ್ಸ್ ಹೊಡೆದ. ಎಲ್ಲಿಂದನೋ ಬಂದು ಶ್ರೀಶಾಂತ್ ಕ್ಯಾಚ್ ಹಿಡಿದ್ರು. ಆಗಲೂ ಈ ಜೋಕ್ ಹೇಳಿದ್ರು, ನೋಡಿ ಮಲಯಾಳಿಗಳು ಎಲ್ಲೋ ಒಂದು ಕಡೆ ಇರ್ತಾರೆ, ಅವ್ನಿಗೆ ಗೊತ್ತಿಲ್ಲ ಅಂತ. ಅದು ನಮ್ಮದೊಂದು ಹ್ಯೂಮರ್ ಅದು. ನೀವು ಅದನ್ನು ಹಂಗೆ ನೋಡ್ಬೇಕು.
ಸರ್, ನೀವು ನೀವು ಸಾಮಾನ್ಯ ಟ್ವೀಟ್ ಮಾಡಿದರೆ ಏನೂ ಅಂತಾರಿಲ್ಲ ಸರ್. ನೀವು ಅದರ ಹಿಂದೆ ಇದ್ದಂಥ ಇಸ್ರೋ ಅಧ್ಯಕ್ಷರನ್ನ ಆ ಟ್ವೀಟಲ್ಲಿ ಟೀ ಚಾಯ್
ನಾನು ಅಧ್ಯಕ್ಷರ ಅಲ್ವಲ್ಲ ಅದು.
ನಾನು ನಾನು ಒಂದು ಒಂದು ನಿಮಿಷ ಒಂದು ನಿಮಿಷ
ವಾಲನ್ನ ಕಂಪೇರ್ ಮಾಡಿ.
ಆ ಫೋಟೋ ಇದೆಯಲ್ಲ,
ಒಂದು ನಿಮಿಷ ಪ್ರಕಾಶ್ ರಾಜ್ ಅವರು ಆಗ
ಹೌದು
ಆ ಫೋಟೋ ಇದೆಯಲ್ಲ,
ಓಕೆ
ಹೌದು
ಈಗ ನೀವು ಫ್ಲಿಪ್ಕಾರ್ಟ್ನಲ್ಲಿ ಬುಕ್ ಮಾಡಿ ಬರುತ್ತೆ ನಿಮಗೆ.
ಅಲ್ಲ ಪ್ರಕಾಶ್ ರಾಜ್ ಅವರು ಆಗ
ಈಗ ಫ್ಲಿಪ್ಕಾರ್ಟ್ನಲ್ಲಿ ಬುಕ್ ಮಾಡಿದ್ರೆ ಅದು ಬರ್ತದೆ. ನೈನ್ಟೀನ್
ಆಗದೇನಂದರೆ
ಬರೀ ಇಂಥದೆಯಾ.
ಸಿಕ್ಸ್ಟೀಸ್ನಲ್ಲಿ ಆರ್ಮ್ಸ್ಟ್ರಾಂಗ್ ಕಾಲದ ಜೋಕ್ ಅದು ಚಾಯ್ವಾಲ ಅಂತ. ನಿಮ್ಮ ಪ್ರಕಾರ ಯಾವ ಚಾಯ್ವಾಲನ ಅರ್ಥ ಮಾಡ್ಕೊಂಡ್ರಿ ನೀವು?
ಅಲ್ಲ, ನೀವು ಪ್ರಧಾನಮಂತ್ರಿನ ಟೀಕಿಸೋ ಅಂತ ನಿಟ್ಟಲ್ಲೇ ಮಾತಾ ಮಾಡಿ ನಾನಲ್ಲ, ನಮ್ಗೆ ಅರ್ಥ ಆಗಿ ಇಡೀ ದೇಶಕ್ಕೆ ಅರ್ಥ ಆಗ್ತಾ ಇರೋದು ಅದೇ ಸರ್.
ಅಲ್ಲ ಅಲ್ಲ, ಒಂದು ನಿಮಿಷ, ಹಂಗೆ ನೀವು ಅರ್ಥ ಮಾಡ್ಕೊಂಡ್ರಾ? ಹಾಂ ಹಾಂ, ಹಂಗಲ್ಲ, ಅದು ಇಡೀ ದೇಶ ಹೇಳಬೇಡಿ, ಇಡೀ ದೇಶ ಹೇಳ್ಬೇಡಿ.
ಎಸ್ ಒಂದು ಒಂದು ನಿಮಿಷ ಒಂದು ನಿಮಿಷ.
ನಿಮ್ಗೆ ಹಂಗೆ ಅರ್ಥ ಆಯಿತು, ಹೇಳ್ದವನು ನಾನು.
ಇಲ್ಲ ಇಲ್ಲ, ಇಡೀ ದೇಶಕ್ಕೆ ಅರ್ಥ ಆಗ್ತಾ ಇದೆ ಸರ್,
ನಿಮ್ಗೆ ಅರ್ಥ ಆಗಿದ್ದು ನನಗೆ ಹೇಳಿ.
ನಮ್ಗೆ ಅರ್ಥ ಆಗಿದೆ ಹಂಗೆ ಸರ್.
ಹಂಗಲ್ಲ ಅಂತ ನಾನು ಹೇಳ್ತಿದ್ದೀನಿ, ನೀವು ಒಪ್ಪಲ್ಲ ಅಂದ್ರೆ ಹೆಂಗೆ?
ನಲ್ಲ, ನೀವು ಪ್ರತಿಯೊಂದು ಹಿಂಗೆ
ಲುಂಗಿ ಉಟ್ಕೊಂಡಿರೋ ಲುಂಗಿ
ಅಲ್ಲ ನಾನು
ಮಾಡ್ತೀರಲ್ಲ ಸರ್.
ಉಟ್ಕೊಂಡಿರೋ ಮಲಯಾಳಿ ಚಾಯ್ವಾಲ ಅದು.
ಪ್ರಕಾಶ್ ರಾಜ್ ಅವರು ಅದೊಂದು ಟ್ವೀಟ್ ಯಾಕಷ್ಟು ಇಶ್ಯೂ ಆಗುತ್ತೆ ಅಂದರೆ ನಿಮ್ಮ ಹಿಂದಿನ ಟ್ವೀಟ್ಗಳು, ಹಿಂದಿನ ನಿಲುವುಗಳು ಎಲ್ಲದರ ಅಕ್ಯುಮುಲೇಟೆಡ್ ಎಫೆಕ್ಟ್ ಆಗಿ ಅದೊಂದು ವಿವಾದ
ಅದನ್ನೇ ಹೇಳ್ತೀನಿ, ನನ್ನ ಮೇಲಿನ ಸಮಸ್ಯೆ ಅದು. ಹೌದು, ಅದನ್ನು ಒಪ್ಕೊಳ್ತೀನಿ
ನಮಗೆಲ್ಲ ಗೊತ್ತಾಗೋಯ್ತು.
ಆಯಿತು ಅಂತ.
ನಾನು, ಅದು ಒಪ್ಕೊಳ್ತೀನಿ ನಾನು, ಹಂಗಾಗಿದೆ ಅದು.
ಎಸ್,
ಆದರೆ ನಾನು ಇಸ್ರೋ ನಾನು ಅವಮಾನ ಮಾಡೋದು ಅಲ್ಲ, ಅದು ಅದು ಅವ್ರಿಗೆ ಅರ್ಥ ಆಗಿದೆ. ಅದು ನನ್ನ ಮೇಲೆ ಬಂದಿರೋದು ನಾನು ಮಾಡಿದ ದೇಶದ ಮೇಲೆ ಪ್ರೇಮನೋ ಇಸ್ರೋ ಬಗ್ಗೆ ಪ್ರೇಮ ಎಂದಲ್ಲ ನನ್ನ ವಿರೋಧಿಸ್ತಿರೋದು. ಇವರು ನನ್ನನ್ನು ವಿರೋಧಿಸ್ತಿದ್ದಾರೆ. ಯಾಕಂದ್ರೆ ನಾನು
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಖಂಡಿತವಾಗಿ ಅವ್ರಿಗೆ ಅವ್ರಿಗೆ ಮೆಚ್ಚುಗೆ ಆದಂಥ ಪ್ರಶ್ನೆಗಳು ಕೇಳ್ತಿರೋದು. ಅದನ್ನು ಅದನ್ನು ಒಪ್ಕೊಳ್ಳಿ.
ಯಾವ ರೀತಿಯ ಪ್ರಶ್ನೆಗಳು ಅವ್ರಿಗೆ ನಾನು ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಅವ್ರಿಗೆ ಮೆಚ್ಚುಗೆ ಆಗದೆ ಇರುವಂಥ ಯಾವ
ಹೇಳಿ, ಅದನ್ನು ಒಪ್ಕೊಳ್ಳಿ. ನಾನು ಏನು ಕೇಳಿದ್ರು ಇಷ್ಟ ಆಗಲ್ಲ ಸರ್. ಸುಮ್ಮನೆ ಹಲೋ ಅಂತ ಟ್ವಿಟರ್ನಾಗ ನೀನು ಯಾರೋ ಹೇಳಕ್ಕೆ ಅಂತಾರೆ.
ಬೋಳಿ ಮಗ ಹೇಳಿದ್ರಿ ಏನ್ರಿ ಅದು ಮಾತಾಡೋದು?
ಸುಮ್ಮನೆ ಹಲೋ ಗುಡ್ ಮಾರ್ನಿಂಗ್, ನೀನು ಹೇಳಿದ್ರೆ ಅಣ್ಣ ಗುಡ್ ಮಾರ್ನಿಂಗ್ ಅಂತ.
ಓಕೆ, ವೈ ಯಾಕೆ ಹಿಂಗೆ ಯಾಕಾಯ್ತು ಅಂತ?
ಕಾಯ್ತಾ ಇದ್ದಾರೆ.
Why why I don't understand.
ಯಾಕಂದ್ರೆ ಅವ್ರಿಗೆ ಇಷ್ಟ ಆಗೋ ಥರ ನಾನು ಇಲ್ಲ ಅನ್ಸುತ್ತೆ.
ಯಾರಿಗೂ ಇಷ್ಟ ಆಗೋ ಥರ ಅಂದರೆ ಹೆಂಗೆ ಅದು ಹಂಗಿರೋದಂದ್ರೆ ಏನು?
ಎಲ್ರಿಗೂ ಇಷ್ಟ ಆಗೋ ಥರ ಬದುಕಕ್ಕಾಗಲ್ವಲ್ಲ. ನಾನು ಏನಾಗಿದ್ರು ಹಂಗಿರ್ತೀನಪ್ಪ, ಕೆಲವ್ರಿಗೆ ಇಷ್ಟ
ಅಷ್ಟೇ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.